ಫುಲ್ ಕತ್ಲು, ಯಾರೋ ಮರ್ಡರ್ ಮಾಡಿ ಹೋಗಿದ್ದಾರೆ. ಯಾರು ಅಲ್ಲ, ಇದು ಕಾರಣ ಸಂತೋಷ ಕಾರಣ, ಬೇರೆ ಯಾರು ಇಲ್ಲ, ಅವನೇ ಕಾರಣ. ಅವ್ನು ಯಾರಂದ್ರೆ ನನ್ನ ಫಸ್ಟ್ನೇ ಗಂಡ. ಅವನು ಒಂದು ಎರಡು ಮೂರು ಸರಿ ಕೊಲೆ ಬೆದರಿಕೆ ಹಾಕಿದ್ದ, ನಿನ್ನನ್ನು ಬಿಡಲ್ಲ ಅವನ್ನೂ ಬಿಡಲ್ಲ ನಾನು.
ಒಂದು
ಸಂತೋಷ ಮಾಡಿರೋದು ಮಗನಿಟ್ಟು ಸಂತೋಷನೇ ಮಾಡ್ಸಿರ್ಬೋದು.
ಮಗ ಮಾಡಿದ.
ಮಗನಿಗಷ್ಟು ಧೈರ್ಯ ಇಲ್ಲ, ಅವನೊಂಥರ ಪಿರ್ಕಿ, ಅವನಿಗೆ ಇದೆಲ್ಲ ಅಷ್ಟು ಭಯ.
ಹ್ಮ್
ಈ ಥರ ಎಲ್ಲ ಮಾಡಿದಾನೆ ನಾನು ನಂಬ್ತಾ ಇಲ್ಲ. ಆದ್ರೆ ಅವ್ರ ಅಪ್ಪ ಸಾಥ್ ಕೊಟ್ಟು ಮಾಡ್ಸಿರ್ತಾನೆ. ಏಳು ಗಂಟೆ ಸಮಯ ಮನೆಗೆ ಬಂದಿದ್ರು. ಬೆಳಗ್ಗೆ ಇಲ್ಲ ಕೋಲಾರ್ಗೆ ಹೋಗಿದ್ರು ಅವರು, ತಾಲೂಕು ಆಫೀಸ್ ಹತ್ರ ಕೆಲಸ ಇದೆ ಅಂತೇಳಿ. ಮಧ್ಯಾಹ್ನ ಸರಿ ಕಾಲ್ ಮಾಡಿದ್ರು, ಊಟ ಮಾಡಿದಾಗ ಇಲ್ಲ ಕೆಲಸ ಜಾಸ್ತಿ ಇದೆ, ಬರೋಕ್ಕಾಗಲ್ಲ ಊಟಕ್ಕೆ, ತಿನ್ನು ಅಂದರು. ಮತ್ತೆ ಸಂಜೆ ಒಂದ್ಸಲಿ ಮಾಡಿದ್ರು, ಕುರ್ತೆ ಇಕ್ಬೇಕು, ಹಸುಗಳಿದೆ ಸರ್ ಮನೆಯಲ್ಲಿ, ಕುರ್ತೆ ಇಕ್ಬೇಕು, ಅಣ್ಣ ಬಂದ ಅಂತ ಕೇಳಿದ್ರು ಅವ್ರ ಅಣ್ಣ.
ಹ್ಮ್
ಇಲ್ಲ ಬಂದಿಲ್ಲ ಅಂದರು. ಸರಿ ನಾನು ಬರೋದು ಲೇಟ್ ಆಗುತ್ತೆ, ನೀವು ಕುರ್ತೆ ಇಟ್ಕೊಳ್ಳಿ ಅಂದರು.
ಹ್ಮ್
ಐದುವರೆಗೆ ಅವ್ರ ಅಣ್ಣ ಬಂದರು, ಆರು ಗಂಟೆಗೆಲ್ಲ ಕುರ್ತೆ ಇಕ್ಕಿದ್ರು. ಮತ್ತು ಅವ್ರ ಅಮ್ಮ ಕೆಲ್ಸಕ್ಕೆ ಹೋಗಿ, ಅವ್ರು ದೊಡ್ಡದ ಕೆಲ್ಸಕ್ಕೆ ಹೋಗಿರ್ತಾರೆ, ಅವರು ಬಂದರು ಹಾಲು ಹಿಂಡೋಕೆ.
ಹ್ಮ್
ಆಮೇಲೆ ನಾನು ಇನ್ನೊಂದ್ಸರಿ ಫೋನ್ ಮಾಡಿದೆ, ಎಲ್ಲ ಹೊರಗಡೆ ಹೋದ್ರು ಬೇಗ ಬರೋಕ್ಕಾಗಲ್ಲ, ಹಾಲು ಹಿಂಡಬೇಕು ಬೇಗ ಬಾ ಅಂತ. ಒಂದು ಐದು ನಿಮಿಷ ಅಮ್ಮ ಬರ್ತೀನಿ, ಅವ್ರು ಹಿಂಡ್ತಾ ಇದ್ದಾರೆ, ನೀವು ಹಿಂಡ್ತಾ ಇದ್ದಾರೆ ಬಾ ಅಂತ. ಆರು ಮುಕ್ಕಾಲಿಗೆ ಬಂದರು ಸರ್ ಮನೆಗೆ. ಅವ್ರ ತಂಗಿ ಗಂಡ ಬಂಗಾರಪೇಟೆಯಿಂದ ಬಂದಿದ್ರು ಕೆಲ್ಸಕ್ಕೆ ಸೇರೋಕ್ಕೆ, ನಿನ್ನೆನೇ ಜಾಯ್ನಿಂಗ್ ಇತ್ತು ಅವರಿಗೆ.
ಹ್ಮ್ ಹ್ಮ್
ಅವ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ರು. ಆಮೇಲೆ ಹಾಲು ಕ್ಯಾನ್ ಎತ್ಕೊಟ್ಟು ಶಟರ್ ಕೊಡು ಅಂದ್ರು, ಶಟರ್ ನಾನೇ ಹಾಕಿದೆ ಅವರಿಗೆ. ಅವ್ರ ಸ್ವಲ್ಪ ಬ್ಯಾಕ್ ಪೇಯ್ನ್ ಇತ್ತು, ಅವ್ರ ಬಗ್ಗೆ ಇದು ಮಾಡಲ್ಲ, ನಾನೇ ಶಟರ್ ಹಾಕಿ ಟೋಪಿ ಹಾಕಿದೆ. ಆಮೇಲೆ ಅವ್ರ ಅಳಿಯ ಹಲ್ವಾ ತಂದಿದ್ದ, ಪ್ರಸಾದ ಹಲ್ವಾ ತ ತಿನ್ನಕ್ಕೆ ಹಿಂಗೆ ತೊಗೊಂಡ್ರು.
ಹ್ಮ್ ಹ್ಮ್
ಏನು ರೀ ಅಂದರೆ ಹಲ್ವಮ್ಮ ಚಾಕ್ ಕೊಡು, ಕೈಯಾಗ ಕಿತ್ಕೊಂಡು ತಿನ್ನು ಅಂದರೆ ಇಲ್ಲ ಚಾಕ್ ಕೊಡು. ತಿಂದರು ಸರ್, ಚೆನ್ನಾಗಿ ತಿಂದರು, ನಗ್ನಗ್ತಾ ತಿಂದರು. ಅವ್ರ ತಂಗಿ ಗಂಡ ಕರ್ಕೊಂಡು ಬಂದರು. ಬಂದು ಒಂದು ಏಳುವರೆ ಮತ್ತೆ ಫೋನ್ ಮಾಡಿದ್ರು, ಮನೆಗೆ ರೇಷನ್ ಬೇಕಾಗಿತ್ತು, ಏನೇನು ಬೇಕಮ್ಮ ಅಂತ. ನಾನು ಹೇಳ್ದೆ ಇಂಥದ್ದೆಲ್ಲ ಬೇಕು ತಗೊಬರ್ರಿ ಅಂತ. ಆಯ್ತು ಅದ್ರಲ್ಲಿ ಕಟ್ ಮಾಡೋಕೆ ಅಷ್ಟೇ ಸರ್. ಮತ್ತು ನಾನು ಎಂಟು ಗಂಟೆವರೆಗೂ ಮಾಡಲಿಲ್ಲ, ಎಂಟೂವರೆವರೆಗೂ ಮಾಡಲಿಲ್ಲ. ಅದು ಇದು ಸೊಸೈಟಿ ಎಲೆಕ್ಷನ್ ನಡೀತೈತೆ, ಬ್ಯುಸಿಯಾಗಿರ್ತಾರೆ, ನಾನು ಯಾಕೆ ಸುಮ್ಮನೆ ಫೋನ್ ಮಾಡಬೇಕು ಅಂತೇಳಿ ಮಾಡೋಕ್ಕೆ ಹೋಗಲಿಲ್ಲ. ಒಂಬತ್ತು ಗಂಟೆ ಆದರೂ ಮಾಡಲಿಲ್ಲ, ಒಂಬತ್ತುವರೆಗೆ ಮುಂದೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಹತ್ತು ಗಂಟೆ ಅಷ್ಟರಲ್ಲಿ ಮಕ್ಕಳು ಬಂದು ಹೋದ್ರು. ಇಷ್ಟೊತ್ತವರೆಗೆ ಪಾಪ ಆಚೆ ಇರಲ್ಲ ಅಂತ ಮಾಡಿರಿ ಫೋನು. ಎಲ್ಲರೂ ಒಂದು ಕಡೆಯಿಂದ ಫೋನ್ ಮಾಡಿದ್ರು, ಯಾರು ಫೋನು ರಿಸೀವ್ ಮಾಡ್ತಿಲ್ಲ. ನಮಗೆಲ್ಲ ಗಾಬರಿ ಆಗ್ಬಿಡ್ತು. ಆಮೇಲೆ ಲಾಸ್ಟಿಗೆ ಅವ್ರ ತಮ್ಮ ನರ್ಸಾಪುರದಲ್ಲಿದ್ದರು, ಅವ್ರಿಗೆ ಫೋನ್ ಮಾಡಿಸಿದ್ರು. ಅವ್ರು ಫೋನ್ ಮಾಡಿ ಮಕ್ಕಳು ಮಾತಾಡಿದ್ರು, ಪಪ್ಪ ಪಪ್ಪ ಫೋನ್ ತೆಗಿತಿಲ್ಲ, ಸ್ವಲ್ಪ ಮಾಡಿ ಕೇಳು ಅಂತೇಳಿ. ಆಮೇಲೆ ಆಯಣ್ಣ ಮಾಡಿದ್ರು. ಈಗ ಅವರು ಮಾವನ ಅವ್ರ ಭಾವ ಇದ್ದಾನೆ ಶ್ರೀಧರ್ ಅಂತೇಳಿ, ಆ ಶ್ರೀಧರ್ಗೆ ಹೇಳಿದ್ರು. ಆ ಶ್ರೀಧರ್ ಮಾಡಿದ್ರು ತೆಗ್ದಿಲ್ಲ. ನಮ್ಗೆ ಲಾಸ್ಟಿಗೆ ಗಾಬರಿ ಆಗೋಯ್ತು. ಎಲ್ಲ ಆಚೆ ಕಡೆ ಬಂದ್ವಿ. ಆಮೇಲೆ ನಾನು ಇಟ್ಕೊಂಡು ನಡಿ ನೋಡ್ಕೊಬರ ಅಂತೇಳಿ ನಮ್ಮ ಭಾವನ ಕರ್ಕೊಂಡು, ನಮ್ಮ ಹಳೆ ಮನೆ ಕರ್ಕೊಂಡು, ಚಿಕ್ಕವಳನ್ನ ಕರ್ಕೊಂಡು ನಾಲ್ಕು ಜನ ಬಂದ್ವಿ. ಅಲ್ಲಿಂದ ಬಂದು ಸರ್ ನಮ್ಗೆ ಏನು ಗೊತ್ತಾಗಲಿಲ್ಲ. ಲಾಸ್ಟಿಗೆ ಇಲ್ಲಿ ಬರೋಷ್ಟರೊಳಗೆ ಆ ಇಟ್ಕೆ ಕಾಣಿಸ್ತು, ಟಾರ್ಚ್ ಹಾಕಿದ್ವಲ್ಲ ಇಟ್ಕೆ ಕಾಣಿಸ್ತು. ಒಂದೇ ಒಟ್ಟ ನಾವು ಓಡೋಷ್ಟರೊಳಗೆ ಹಾಲು ಕ್ಯಾನ್ ಬಿದ್ದಿತ್ತು. ಹಾಲು ಕ್ಯಾನ್ ಬಿಟ್ಟು ಮುಂದೆ ನೋಡಿದ್ರೆ ಅವರು ಹೆಣವಾಗಿ ಬಿದ್ದಿದ್ರು ಸರ್. ಏನು ಇಲ್ಲ, ಫುಲ್ ಮುಖ ಎಲ್ಲ ಕೊಚ್ಚಾಕ್ಬಿಟ್ಟಿದ್ದಾರೆ, ಮಟನ್ ಪೀಸ್ ಎಲ್ಲ ಬಂದು ಆಚೆ ಬಿದ್ದೋಗಿದ್ದೆ. ಏನು ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ನಮಗೆ. ಆ ಕ್ಷಣದಲ್ಲಿ ಜೋರಾಗಿ ಕಿರ್ಚ್ಕೊಂಡ್ರೆ ಯಾರು ಅಕ್ಕಪಕ್ಕ ಒಂದು ಜನ ಇಲ್ಲ, ಒಂದು ಲೈಟ್ ಅನ್ನೋದೇ ಇಲ್ಲ ಅಲ್ಲಿ, ಫುಲ್ ಕತ್ಲು. ಯಾರೋ ಮರ್ಡರ್ ಮಾಡಿ ಹೋಗಿದ್ದಾರೆ. ಯಾರು ಅಲ್ಲ, ಇದು ಕಾರಣ ಸಂತೋಷ ಕಾರಣ, ಬೇರೆ ಯಾರು ಇಲ್ಲ, ಅವನೇ ಕಾರಣ. ಅವ್ನು ಯಾರಂದ್ರೆ ನನ್ನ ಫಸ್ಟ್ನೇ ಗಂಡ.
ನನಗೆ ಫಸ್ಟ್ ಮದುವೆ ಆಗಿತ್ತು ಮದುವೆ ಆಗಿತ್ತು ಈ ಥರ ಹಂಗೆ ನಾವಿಬ್ರು ಇಷ್ಟಪಟ್ವಿ.
ಹಾಂ
ಇಷ್ಟಪಟ್ಟು ಅವ್ನ ಕೈ ಸಿಗಾಕೊಂಡು ಪ್ಲಾಸ್ಟಿಕ್ ನನ್ನ ಬಿಟ್ಬಿಟ್ಟ ಬಿಟ್ಬಿಟ್ಟು ಕಳ್ತನ ಮಾಡಿದ ಕೇಸ್ ನನ್ನ ಮೇಲೆ ಹಾಕ್ಸಿ ಎರಡು ಸರಿ ಜೈಲಿಗೆ ಕಳಿಸ್ದೆ. ಒಂದು ಸರಿ ಆರ್ ಟಿ ನಗರ, ಒಂದು ಆಮೇಲೆ ಎರಡನೇ ಸಲ ಬಂದು
ಹ್ಞೂ
ಬೆಳ್ಳಂದು
ಬೆಳ್ಳಂದೂರು ಬೆಳ್ಳಂದೂರು ಕೇಸ್ ಆಯಿತು.
ಹ್ಞೂ
ಆಮೇಲೆ ಇವರೇ ಸ್ವಲ್ಪ ಬೇಲ್ ಕೊಟ್ಟು ಕರ್ಕೊಬಂದರು, ನನ್ನ ಮನೇಲಿ ಇಟ್ಕೊಂಡು. ನಾನು ಏಳು ವರ್ಷದಿಂದ ಇಲ್ಲೇ ಇದ್ದೀನಿ, ಅವ್ರಿಗೂ ನನಗೂ ಸಂಬಂಧ ಇಲ್ಲ.
ಹ್ಞೂ
ಅವನು ಒಂದು ಎರಡು ಮೂರು ಸರಿ ಕೊಲೆ ಬೆದರಿಕೆ ಹಾಕಿದ್ದ, ನಿನ್ನನ್ನು ಬಿಡಲ್ಲ ಅವನ್ನೂ ಬಿಡಲ್ಲ ನಾನು, ನಿಮ್ಮಿಬ್ಬರಿಗೂ ನನ್ನ ಕೈಲೇ ಸಾವು ಅಂತ ಹೇಳಿದ್ರು.
ಕಡ್ಡಿ ಒಂದು
ಹ್ಞೂ
ಇವಾಗ ಅವನೇ ಇದು ಮಾಡ್ಸಿರೋದು, ಇನ್ಯಾರು ಮಾಡಿಲ್ಲ, ಅವನೇ ಈ ಕೊಲೆ ಕಾರಣ.
ತಲೆ ಮೇಲಿಂದ ತಲೆ ಮೇಲೆ.
ನಿಮ್ಮ ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗಿಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಹಾಂ ಹಾಂ ಮದುವೆ ಆಗಿದೆಯಾ?
ಅವನಿಗಾಗಿಲ್ಲ, ಅವಳಿಗಾಗಿದೆ. ಇವಾಗ ಒಂದು ಮೂರು ತಿಂಗಳೇನೋ ಆಗಿದೆ ಅವಳು ಮದುವೆ ಆಗಿ.
ಇಲ್ಲ. ಹಾಂ ಹಾಂ
ಅವಳು ಬಂದಿದ್ಲು ಇಲ್ಲಿಗೆ, ಬಂದು ಒಂದು ಹದಿನೈದು ಒಂದು ತಿಂಗಳು ಇಲ್ಲೇ ಇದ್ಲು, ಚೆನ್ನಾಗಿ ನೋಡಿ ಕಳ್ಸಿದ್ರು.
ಹಾಂ ಇರ್ಲಿ ಬಿಡು, ಇರ್ಲಿ ಬಿಡು.
ಅವಳಿಗಿನ್ನ ಮದುವೆ ಆಗಿಲ್ಲ, ಅಪ್ಪನ ಕೈಲಿ ಜಗಳ ಮಾಡ್ಕೊಂಡು ಇಲ್ಲಿ ಬಂದಿದ್ಲು, ಸ್ವಂತ ಮಗಳ ತರ ನೋಡ್ಕೊಂಡು ಕಳ್ಸಿದ್ರು.
ಹಾಂ ಹಾಂ
ಅವಳು ಹಿಂಗೆ ನಮ್ಮ ಕೈಲಿ ಹೇಳ್ದೆ ಕೇಳ್ದೆ ಹೊರಟ್ಬಿಟ್ಲು ಅಂತೇಳಿ, ನೀನು ಇನ್ನೊಂದ್ಸಲ ಅವ್ರಿಗೆಲ್ಲ ಫೋನ್ ಮಾಡ್ಬೇಡ, ಮಾತಾಡ್ಸ್ಬೇಡ, ನಮ್ಮ ಮಾತು ಕೇಳಿದ್ಮೇಲೆ ಮಾತಾಡ್ಸ್ಕೊಡ್ದು ಅವ್ರನ್ನ ಅಂತೇಳಿ ಇವ್ರು ಸ್ವಲ್ಪ ನಮ್ಗೆ ಜೋರು ಮಾಡಿದ್ರು. ನಾನು ಆವಾಗಿಂದ ಅವ್ರ ಸಂಪರ್ಕ ಬಿಟ್ಟ.
ನೀವು ಎಲ್ಲಿ ಹೆಂಗೆ ಪರಿಚಯ ನಿಮಗೆ?
ಇವ್ರು ನನಗೆ ಅವಾಗ ಊರಲ್ಲಿ ಇದ್ನಲ್ಲ ಸರ್, ಅವಾಗಿಂದ ಪರಿಚಯ.
ಇಲ್ಲಿ ನರಸಾಪುರ.
ನರಸಾಪುರದಲ್ಲಿದ್ದು ಎಲೆಕ್ಷನ್ ಟೈಮಲ್ಲಿ ಪರಿಚಯ ಆಗಿದ್ದು, ಮೆಂಬರ್ ಎಲೆಕ್ಷನ್ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಐದನೇ ತಿಂಗಳಲ್ಲಿ ಪರಿಚಯ ಆಗಿದ್ದು.
ಹಾಂ ಹ್ಞೂ ಹ್ಞೂ
ಆಮೇಲೆ ಆರನೇ ತಿಂಗಳಲ್ಲಿ ಈ ಥರ ಪ್ರಾಬ್ಲಮ್ ಆಗಿಬಿಡ್ತು, ಕರ್ಕೊಂಡು ನಾನು ಬಂದ್ಬಿಟ್ಟಿದ್ದೀನಲ್ಲ ಸರ್, ನನ್ನ ಹೆಂಡ್ತಿನ ಕರ್ಕೊಂಡೋಗಿ ಇಟ್ಕೊಂಡಿದ್ದೀಯಲ್ಲ ನೀನು ಅಂತ ತುಂಬ ಗಲಾಟೆ ಎಲ್ಲ ಮಾಡ್ಕೊಂಡಿದ್ರು.
ನೀವು ಹೋಗಲ್ಲ ಅಂತ ಹೇಳಿದ್ರಾ?
ನಾನು ಹೋಗಲ್ಲ ಅಂದೆ.
ಹಾಂ
ಇನ್ನು ನಾನು ಇವ್ರನ್ನ ಇಷ್ಟಪಟ್ಟು ಬಂದ್ಬಿಟ್ಟಿದ್ದೀನಿ, ಅವ್ನ ಕೈಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ನಾನು ಮತ್ತೆ ಹೋಗಿ ಅವನ ಜೊತೆ ಹೆಂಗೆ ಸಂಸಾರ ಮಾಡಲಿ ಸರ್?
ಹ್ಞೂ ಮಧ್ಯದಲ್ಲಿ ಯಾವಾಗ ಹೋಗಿದ್ರು ಅಂತ?
ಮಧ್ಯದಲ್ಲಿ ಅಂದ್ರೆ ನಾನು ಅವನ ಹತ್ರಕ್ಕೆ ಹೋಗಿಲ್ಲ, ನಮ್ಮ ಊರಿಗೆ ಹೋಗ್ಬಿಟ್ಟಿದ್ದೆ, ನಮ್ಮ ಅಕ್ಕ ಮನೆಗೆ ಹೋಗಿದ್ದೆ.
ಹ್ಞೂ
ಹೋಗಿದ್ದು ಮತ್ತೆ ಅವರೇ ಕರ್ಕೊಬಂದರು ನನಗೆ ಬಂದು.
ಹ್ಞೂ
ನಾನು ಬಂದಿಲ್ಲ ಅಂದರೂ ಕೂಡ ಇಷ್ಟು ವನವಾಸ ಆಗ್ತಾ ಇರಲಿಲ್ಲ. ಅವ್ರ ಪಾಡಿಗೆ ಅವ್ರು ನೆಮ್ಮದಿಯಾಗಿತ್ತು, ನನ್ನ ಪಾಡಿಗೆ ನಾನು ಇರ್ತಾ ಇದ್ದೆ. ನನ್ನಿಂದ ನೀವೆಲ್ಲ ಆಗೋ ಕಾರಣ ಏನೋ ಗೊತ್ತು, ದೇವ್ರಿಗೆ ಗೊತ್ತು.
ನಿಮ್ಮ ಮಗ ಮಾಡಿದ?
ಸಂತೋಷ ಮಾಡಿರೋದು, ಮಗನಿಟ್ಟು ಸಂತೋಷನೇ ಮಾಡ್ಸಿರ್ಬೋದು.
ಹಾಂ
ಮಗನಿಗಷ್ಟು ಧೈರ್ಯ ಇಲ್ಲ, ಅವನೊಂಥರ ಪಿರ್ಕಿ, ಅವನಿಗಿದೆಲ್ಲ ಅಷ್ಟು ಭಯ.
ಹ್ಞೂ
ಈ ಥರ ಎಲ್ಲ ಮಾಡಿದಾನೆ ನಾನು ನಂಬ್ತಾ ಇಲ್ಲ. ಆದರೆ ಅವ್ರ ಅಪ್ಪ ಸಾಥ್ ಕೊಟ್ಟು ಮಾಡ್ಸಿರ್ತಾನೆ, ಅದು ಮಾತ್ರ ನಂಬ್ತೀನಿ.
ಹ್ಞೂ
ಯಾಕ ಯಾಕಂದ್ರೆ ಇವಾಗ ಅವನಿಗೆ ಇಪ್ಪತ್ತು ವರ್ಷ ಆಗಿರ್ಬೋದು. ನನಗೆ ಎರಡು ಸಾವಿರದ ಆರರಲ್ಲಿ ಮದುವೆ ಆಗಿ, ಎರಡು ಸಾವಿರದ ಐದರಲ್ಲಿ ಹನ್ನೆರಡನೇ ತಿಂಗಳಲ್ಲಿ ಮದುವೆ ಆಗಿದ್ದು ನನಗೆ ಅವನ ಜೊತೆ.
ಹ್ಞೂ ಹ್ಞೂ
ಎರಡು ಸಾವಿರದ ಆರು ಆರು ಆರಕ್ಕೆಲ್ಲ ನನಗೆ ಅವನು ಮಗು, ಇಪ್ಪತ್ತು ವರ್ಷ ಆಗಿರ್ಬೋದು ಅವನು, ನನಗೆ ಅಷ್ಟು ಗೊತ್ತಿಲ್ಲ, ನಾನು ಓದಿಲ್ಲ.
ಹ್ಞೂ
ಹಂಗಾಗಿ ಅವ್ರ ಅಪ್ಪ ಏನೋ ಸಾಥ್ ಕೊಟ್ಟಿರ್ತಾನೆ, ಅವ್ನು ಮಾಡಿರ್ಬೋದು.
ಎಷ್ಟು ವರ್ಷ ಸಂತೋಷ್ ಜೊತೆ ಇದ್ರಿ?
ಸರ್ ನಾನು ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಇದ್ದೆ ಸರ್ ಜೊತೆಲಿ.
ಹಾಂ.
ಹ್ಞೂ ಎರಡು ಸಾವಿರದ ಇಪ್ಪತ್ತೊಂದು ಐದನೇ ತಿಂಗಳವರೆಗೂ ಇದ್ದೆ ಆಮೇಲೆ ನನ್ನ ಆಮೇಲೆ ಬಂದು ಇಲ್ಲಿ ಬಂದು ಇಲ್ಲೇ ಇದ್ದೆ. ಆಮೇಲೆ ಸ್ವಲ್ಪ ಹಿಂಗೆ ಮನೇಲಿ ನನಗೆ ಅವ್ರಿಗೆ ಜಗಳ ಆಗಿ ನಾನು ಊರಿಗೆ ಹೊರಟೋಗಿದ್ದೆ. ಒಂದ್ಸರಿ ನನ್ನ ಫ್ರೆಂಡ್ ಮನೆಗೆ ಹೊರಟೋಗಿದ್ದೆ, ತಮಿಳ್ನಾಡಿಗೆ, ರೋಜಾ ಅಂತಿದ್ದಾಳೆ, ಅಲ್ಲಿಗೆ ಹೊರಟೋಗಿದ್ದೆ. ಎರಡನೇ ಸಲ ನಮ್ಮ ಊರಿಗೆ ಹೊರಟೋಗಿದ್ದೆ, ನಮ್ಮ ಅಕ್ಕನೇ ನನ್ನ ಇಟ್ಕೊಂಡು ಬಂದು.
ಇವಾಗ ಈ ಕೊಲೆ ಕಾರಣ ಏನು? ನೀವು ನಿಮ್ಮನ್ನ ಕರ್ಕೊಂಬಂದಿದ್ದಾರೆ.
ಹೌದು ಸರ್, ಇದೇ ಕಾರಣ, ಅದೇ ಕಿಚ್ಚು. ನನ್ನ ಹೆಂಡ್ತಿನ ಕರ್ಕೊಂಡೋಗಿ ಇಟ್ಕೊಂಡಿದ್ದಾನೆ, ನಿನ್ನನ್ನು ಬಿಡಲ್ಲ ನಾನು, ನಿನ್ನನ್ನು ಸಾಯಿಸೇ ಸಾಯಿಸ್ತೀನಿ ಅಂತ ಕೊಲೆ ಬೆದರಿಕೆ ಹಾಕಿದ್ರು.
ಈ ಯಲ್ಲೇಶನ್ ಮದುವೆ ಆಗಿತ್ತಲ್ಲ, ಆ ಆಯ್ಮ
ಅವರು ಈ ಥರ ನಮ್ಮದು ಪ್ರಾಬ್ಲಮ್ ಗೊತ್ತಾದ್ಮೇಲೆ ಅವ್ರ ಮಿಸ್ಸಸ್ ಅವ್ರ ಹತ್ರ ಬರ್ತಾ ಇರಲಿಲ್ಲ, ಮಕ್ಕಳನ್ನು ಕಳಿಸ್ತಿರ್ಲಿಲ್ಲ, ಅವರು ಮಾತಾಡ್ತಿರ್ಲಿಲ್ಲ, ಇವರು ಹೋಗ್ತಾ ಇರಲಿಲ್ಲ, ಬಿಟ್ಬಿಟ್ಟಿದ್ರು ಅವರು. ದೂರ ದೂರ ಬಂದೇ ಇಲ್ಲ ಅವರು.
ಅವತ್ತಿಂದ ಬಂದೇ ಇಲ್ವಾ?
ಒಂದೇ ಒಂದು ಸಲ ನಾನು ಇದ್ದಾಗ ಬಂದು ಅವ್ರ ಬಟ್ಟೆ ಏನಾಯಿತು ತಗೊಂಡು ನನ್ನ ಅಲ್ಕ ಮತ್ತೆಲ್ಲ ಬೈದು ಅವ್ರ ಡ್ರೆಸ್ಸು ಅವ್ರ ಒಡವೆ ಏನಿತ್ತು ಎಲ್ಲ ತಗೊಂಡು ಹೋದ್ರು ಅಷ್ಟೇ.
ಮಕ್ಕಳು
ಮಕ್ಕಳು ಅವರು ಕಳ್ಸೋದಿಲ್ಲ, ಇದುವರೆಗೂ ಅವ್ರು ಮಾತಾಡ್ಸೋದು, ಮಕ್ಕಳನ್ನ ಮಾತಾಡ್ಸೋರು ಬೈತಾರೆ ಅವ್ರನ್ನ.
ಅಲ್ಲೇ ಇದ್ದಾರಾ?
ಇಲ್ಲಿ ಇವ್ರ ಹತ್ರನೇ, ಅವ್ರ ಅಮ್ಮನ ಹತ್ರ, ಇವ್ರ ಹತ್ರ ಯಾರೂ ಇಲ್ಲ.
ಹಾಂ,
ಸಂತೋಷ್ ಬೇರೆ ಮದುವೆ ಮಾಡ್ಕೊಂಡಿದ್ದೀರಾ?
ಸಂತೋಷ್ ಬೇರೆ ಮದುವೆ ಮಾಡ್ಕೊಂಡಿಲ್ಲ. ಅವ್ನು ದೊಡ್ಡ ಕಳ್ಳ ಯಾರು ಕೇಳ್ಬೇಕಲ್ಲ ಮದುವೆ ಆಗೋದನ್ನು.
ಹಂಗೆ ಇದ್ದಾರೆ.
ನಾನು ಮದುವೆ ಆಗಿ ಒಂದು ವರ್ಷ ಬದುಕಿದ್ದೆ ಹೆಚ್ಚು. ಯಾವ ಕೋರ್ಟು ಯಾವ ಕೇಸು ಎಲ್ಲ ಓಡಾಡಿ ಬಂದಿದ್ದೀನಿ ನಾನು ಅವನ ಜೊತೆಲಿ. ಇಂಥದ್ದು ಕೇಸ್ಗೆ ಹೋಗಿಲ್ಲ, ಇಂಥದ್ದು ಕೋರ್ಟ್ಗೆ ಹೋಗಿಲ್ಲ ನಂಗಿಲ್ಲ, ಇಂಥದ್ದು ಪೊಲೀಸರು ನೋಡಿಲ್ಲ ನಂಗಿಲ್ಲ. ನಾನು ಎಲ್ಲರನ್ನೂ ನೋಡ್ಕೊ ಬಂದಿರೋ ಅವನಿಂದ ನಾನು.
ಏನು ಕಳ್ತನ ಮಾಡ್ತಿದ್ದೀರಾ?
ಹ್ಞೂ, ಕಳ್ತನ, ರಾಬ್ರಿ, ಒಡವೆ ಕಳ್ತನ ಎಲ್ಲ ಲಾಸ್ಟ್ ನನ್ನ ಮೇಲೆ ಹಾಕ್ದೆ. ಈ ಥರ ನಾನು ಇವ್ರ ಜೊತೆ ಅಪರಿಚಿತ ಅಂತ ಗೊತ್ತಾದ್ಮೇಲೆ ಎಲ್ಲ ಇವಳೇ ನನ್ನ ಕಳಿಸ್ತಾ ಇದ್ದಿದ್ದು, ಇವ್ನ
ಹಾಂ
ಇದ್ದಾರೆ.
ಇಟ್ಕೊಳ್ಳೋಕ್ಕೋಸ್ಕರಾಗಿ ಇವಳೇ ನನ್ನ ಕಳ್ತನ ಮಾಡಿ ಕಳಿಸ್ತಾ ಇದ್ಲು, ಇವಳೇ ನನಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದಂತೆಲ್ಲ ನನ್ನ ಮೇಲೆ ಹಾಕಿ ಒಡವೆ ಕೇಸ್, ನನ್ನ ಮೇಲೆ ಕಳ್ತನ ಕೇಸ್ ಹಾಕಿ ನನ್ನನ್ನು ಒಂದು ಇಪ್ಪತ್ತು ದಿನ ನಾನು ಇದ್ದೆ ಸರ್ ಸೆಂಟ್ರಲ್ ಜೈಲಲ್ಲಿ.
ಹಾಂ ಹಾಂ
ಆಮೇಲೆ ಮತ್ತೆ ಎರಡನೇ ಸಲ ಒಂದು ಒಂಬತ್ತು ದಿನ ಇದ್ದೆ.
ಹಾಂ
ಎರಡು ಸಲ ನೀರು ಬೇಲ್ ಕೊಟ್ಟು ಕರ್ಕೊಂಡ್ಬಂದಿದ್ದು. ಅದೇ ಸರ್ ಕಾರಣ, ಇನ್ನೇನಿಲ್ಲ ಕಾರಣ.
ಏನಾಗಬೇಕು ಅಂತ ನಾನು?
ಇವಾಗ ಏನಾಗುತ್ತೆ, ನ್ಯಾಯ ಕೊಡಿಸ್ಬೇಕು ಸರ್, ನ್ಯಾಯ ಸಿಗಬೇಕು. ಇವಾಗ ಅಮಾಯಕ ಆತ್ಮ, ಆತ್ಮ ಏನು ಸುಖ ಕಾಣಲಿಲ್ಲ, ಈ ಕಡೆ ಮಕ್ಕಳಿಂದ ಸುಖ ಕಾಣಲಿಲ್ಲ, ಈ ಕಡೆ ನನ್ನಿಂದ ಸುಖ ಕಾಣಲಿಲ್ಲ, ಈ ಥರ ಆಗ್ಬಿಟ್ರಲ್ಲ. ಇವಾಗ ನಮ್ಗೆ ನ್ಯಾಯ ಬೇಕು ಸರ್. ನನಗಿಲ್ಲ ಅಂದ್ರೂ ಕೂಡ ಆತನಿಗೆ ನ್ಯಾಯ ಕೊಡಿಸಿ ಸರ್. ಆತನ ಸಾವು ಈ ಥರ ಅನ್ಯಾಯ, ರಾಜನ ಥರ ಮೆರೆದನ್ ಸರ್ ಆತನು. ನರಸಾಪುರದಲ್ಲಿ ಒಬ್ಬರ ಕೈಲಿ ಒಂದು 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 ಸ್ಟೇಷನಲ್ಲಿ ಒಂದು ಕೇಸ್ ಇಲ್ಲ ಆತನು. ನ್ಯಾಯ ಮಾಡಕ್ಕೆ ಹೋಗ್ತಾನೆ ನಾಲ್ಕು ಜನಕ್ಕೆ, ಅಂತನಿಗೆ ಹಿಂಗಾದ್ರೆ ಏನಾಗುತ್ತೆ ಸರ್?
ಹ್ಞೂ.
ದಯವಿಟ್ಟು ನ್ಯಾಯ ಕೊಡಿಸಿ ಸರ್. ನಾನು ಅಷ್ಟೇ ನಿಮ್ಗೆ ಕೇಳ್ಕೊಳ್ಳೋದು. ನನ್ನ ತಪ್ಪಿರ್ಬೋದು, ನನ್ನ ತಪ್ಪೆಲ್ಲ ಮನಸ್ಬಿಟ್ಟು ದಯವಿಟ್ಟು ಅದನ್ನ ಸಾವು ನ್ಯಾಯ ಕೊಡಿಸಿ. ಇದೊಂದು ಉಪಕಾರ ಮಾಡಿ ಸಿಟ್ಟಿಗೆ ಮುಂದೆ ನಾನು ಅಷ್ಟೇ ನಿಮ್ಮನ್ನು ಕೇಳ್ಕೊಳ್ಳೋದು. ಅದ್ರ ಮುಖ ನೋಡೋಕ್ಕಾಗ್ತಿಲ್ಲ ನನ್ನಿಂದ.
ನನಗೆ ಗೊತ್ತಿರಲಿಲ್ಲ. ನಾನು ಹತ್ತು ಗಂಟೆಗೆ ಫೋನ್ ಮಾಡಿದ್ರು ನಮ್ಮ ಅಣ್ಣ ಮಗಳು, ದೊಡ್ಡಣ್ಣ ಮಗಳು, ಇದು ಪಪ್ಪ ಇನ್ನೂ ಬಂದಿಲ್ಲ ಅಂತ. ನಾನು ಇದ್ಕೊಂಡು ಎಲ್ಲೋ ಎಲೆಕ್ಷನ್ ಇದು ಬ್ಯುಸಿಯಲ್ಲಿ ಇರ್ತಾನೆ ಬಿಡು ಬರ್ತಾನೆ ಅಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕಿರ್ಚಲಾಡ್ತಾ ಇದ್ರು. ಆಮೇಲೆ ಎಲ್ಲ ಯಾರೋ ಹೊಡೆದಾಕಿದ್ದಾರೆ. ನಾನು ನಾನು ನೋಡಿದ ತಕ್ಷಣ ಏನಾಗಿತ್ತು. ಆಮೇಲೆ ಎಷ್ಟೊತ್ತಿಗೆ ಹೋದ ಎಷ್ಟೊತ್ತಿಗೆ ಹೋದ ಅಂದರೆ ಆರು ಗಂಟೆಗೇನೋ ಹಾಲು ಹಾಕಕ್ಕೆ ಹೋಗಿದ್ದಂತೆ. ಹಾಲು ಹಾಕ್ಬಿಟ್ಟು ಬರೋವಾಗ ಆ ಥರ ಆಗಿರೋದು. ಹಾಂ, ಡೈಲಿ ಹಾಕ್ತೀವಿ.
ಎಷ್ಟು ಲೀಟರ್?
ಎಷ್ಟು ಲೀಟ್ರ್ ಅದು ಗೊತ್ತಿಲ್ಲ, ಒಂದು ಇಪ್ಪತ್ತು ಲೀಟ್ರ್, ಒಂದು ಮೂರು ಹಸು ಏನೋ, ಇಪ್ಪತ್ತು ಲೀಟ್ರ್ ಹಸು ನೋಡ್ಕೊಂತ.
ಏನ್ ಕೆಲಸ ಅಷ್ಟೇ, ಬೇರೆ ಏನು ಇಲೆಕ್ಷನ್ ಏನಾದ್ರು ಇದ್ರೆ
ಅಗ್ರಿಕಲ್ಚರ್ ಅಷ್ಟೇ. ಇಲ್ಲ ಇಲ್ಲ, ಹೀಗೆ ಓಡಾಡ್ಕೊಂಡು ಕೆಲಸ
ಈಗ ಮನೆಯಿಂದ ಎಷ್ಟು ದೂರಕ್ಕೆ ಕೊಲೆ?
ಮನೆಯಿಂದ. ಹ್ಞೂ ಅಷ್ಟೆ.
ಅಷ್ಟೇ. ಯಾರು ಕೊಲೆ ಮಾಡಿದ್ರು?
ಗೊತ್ತಿಲ್ಲ.
ಅಂತ ಸಂತೋಷ ಅಂತ
ಸಂತೋಷ್ ಅವನ ಮೇಲೆ ಡೌಟು.
ಇಲ್ಲ ಹೋಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವನ ಮೇಲೆ ಡೌಟು, ಅದಕ್ಕೆ ಅವನೇ ಮಾಡಿರ್ತಾನೆ ಅಂತ ಅನ್ಸುತ್ತೆ.
ಈಗ ರೇಣುಕ ರೇಣುಕ ಅವ್ರನ್ನ
ಏನು ವಿಚಾರ ಅದು?
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಆಲ್ರೆಡಿ ಮದುವೆ ಆಗಿತ್ತು. ಆ ರೇಣುಕಾ ಅವ್ರದ್ದು ಪರಿಚಯ ಮಾಡಿಕೊಂಡು ಅವ್ರ ಜೊತೆಲಿದ್ರು. ಇವ್ರೇನೋ ಅದೇನು ಮಾಡ್ಕೊಂಡ್ರೆ ಗೊತ್ತಿಲ್ಲ.
ಅಲ್ಲ, ಇವ್ರ ಜೊತೆಗೆ ಇದ್ರ ರೇಣುಕಾ ಎಲ್ಲೇ ಜೊತೆಗೆ ಇದ್ರ?
ಇವ್ರು ಯಾರು ಜೊತೆಲೇ ಇದ್ರು ಅದ್ರಿಗೆ.
ಅಲ್ಲ, ಡೈವರ್ಸ್ ಕೊಟ್ಟಿಲ್ವಲ್ಲ
ಯಾರು ಡೈವರ್ಸ್ ಕೊಟ್ಟಿಲ್ಲ.
ಸಂತೋಷ್ಗೆ?
ಯಾರಿಗೆ?
ಸಂತೋಷ್ಗೆ ರೇಣುಕಾ ಅವರು ಡೈವರ್ಸ್ ಕೊಟ್ಟಿಲ್ವಲ್ಲ?
ಅವನಿಗೂ ಆಗಿ, ಆ ಯಮ್ಮನಿಗೂ ಆಗಿದೆ, ಇವನಿಗೂ ಆಗಿದೆ ಮದುವೆ. ಇಬ್ಬರು ಅಲ್ಲ ಅಲ್ಲ ಮದುವೆಗಳಾಗಿದೆ, ಇಬ್ಬರು ಡೈವರ್ಸ್ ಆಗಿಲ್ಲ.
ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ.
ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರು. ಅದು ಈ ಥರ ಆಗುತ್ತೆ ನಮ್ಗೆ ಗೊತ್ತಿಲ್ಲ.
ಅಲ್ಲ, ಅವ್ನು ಕೊಲೆ ಮಾಡ್ತೀನಿ ಅಂತ ಹೇಳಿದಂತಲ್ಲ ಸಂತೋಷ್ ಎಲ್ಲೇಶ್?
ಕೊಲೆ ಮಾಡ್ತೀನಿ ಅಂತ ತುಂಬಾ ಸರಿ ಹೇಳ್ತಾನೆ ಇದ್ರು. ಇದು ಫೇಸ್ಬುಕ್ ಅಲ್ಲಿ ಕೊಲೆ ಮಾಡ್ತೀನಿ, ಕಿತ್ಲಾಡ್ ಇವರಿಬ್ಬರದು ಕಿತ್ಲಾಡ್ತಾ ಕಿತ್ಲಾಡ್ತಾನೆ ಇದ್ರು.
ನಿಮ್ಮ ಫ್ರೆಂಡ್ಸಾ?
ಫ್ರೆಂಡ್ಸ್ ಅಲ್ಲ ಸರ್, ಅದೇ ಇದೇ ವಿಚಾರ, ಅದೇ ಈ ಥರ ಆಗಿದೆ.
ಈ ರೇಣುಕಾ ಅವ್ರ ಪರಿಚಯ ಹೆಂಗಾಯ್ತು ಇವ್ರಿಗೆ?
ಗೊತ್ತಿಲ್ಲ ಸರ್,
ಒಂದೇ ಊರು.
ಒಂದೇ ಅವರೇ ಗೊತ್ತಿಲ್ಲ,
ಸಂತೋಷ್ ಕಳ್ಳ ಅಂತಾನೆ.
ಇರ್ಬೋದೇನೋ ನನಗೆ ಗೊತ್ತಿಲ್ಲ ಸರ್. ಅವ್ರದ್ದು
ಕೇಸ್ಗಳಿತ್ತು
ಯಾರು ಸರ್?
ಕೇಸ್ಗಳು.
ಯಾರು ಸರ್ ಗೊತ್ತಿಲ್ಲ ಸರ್. ಕಳ್ಳ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ನನಗೆ ಗೊತ್ತಿಲ್ಲ.
ಗೋಲ್ಡ್ ಎಲ್ಲ ಏನ್ ಹೇಳ್ತಾರೆ ಇವಾಗ ಕೊಲೆ ಆಗಿದೆ?
ಕೊಲೆ ಆಗಿದೆ, ನ್ಯಾಯ ಬೇಕು.
ಅಲ್ಲ, ಏನು ರಾಜಕೀಯದಲ್ಲಿ ಇದ್ರಂತ ಅವರು?
ಇಲ್ಲ ಸರ್, ರಾಜಕೀಯ ಓಡಾಡ್ತಾ ಇದ್ರು, ರಾಜಕೀಯ ಯಾವ್ದು ಉತ್ತರ ಪ್ರಕಾಶ್ ಕಡೆ, ಬಿಜೆಪಿ ಕಡೆ.